ಮೇಡಮ್?
ನೋ ಕಾಮೆಂಟ್ಸ್, ನಂಗೆ ಇಷ್ಟ ಇಲ್ಲ ಅದಕ್ಕೆ.
ಅದೇ ಸರ್, ಅದೇ ರಿಯಲ್ ಅಲ್ಲ ಸರ್, ಅದಕ್ಕೆ ಅದಕ್ಕೆ ಹೇಳ್ತೇವೆ ಗಿಲ್ಲಿ ನಟ ಗೆಲ್ಬೇಕು ಅಂತ ಸರ್.
ಬಿಗ್ ಬಾಸ್ ನಂತಹ ಕಾರ್ಯಕ್ರಮಗಳಲ್ಲಿ ಒಂದಿಷ್ಟು ಬದಲಾವಣೆಗಳಾಗ್ಬೇಕು.
ಏ ಅವ್ರ ಕ್ಯಾಪ್ಟನ್ ಆಗೋದ್ ಬದಲು ಗಿಲ್ಲಿ ಕಾವ್ಯ ಆಗಿದ್ರೆ ಚೆನ್ನಾಗಿರ್ತಿತ್ತು.
ಖಂಡಿತವಾಗಿ ಈ ಸರಿ ಗಿಲ್ಲಿ ಅವ್ರು ವಿನ್ ಆಗ್ತಾರೆ ಅನ್ನೋ ಒಂದು ಭರವಸೆ ಇದೆ ಸರ್.
ಗಿಲ್ಲಿ ಬಿಟ್ರೆ Gilli.
One and only.
ಸ್ವಲ್ಪ ಸಿಟ್ಟಿನ ಮನುಷ್ಯ ತರ ಕಾಣ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಗಿಲ್ಲಿ ಅವ ಇದೆ, ಗೊತ್ತಾಗಲ್ಲ ಅವ್ನು ಮಾಡೋದು. ಚೆನ್ನಾಗಿದ್ರಲ್ಲ, ಅದೇ ಚಂದ ಇತ್ತು ಅವ್ರು ನೋಡೋದು.
ಅವನು ಸ್ವಲ್ಪ ಮುಖದಲ್ಲಿ ಸ್ವಲ್ಪ ಸ್ಮೈಲ್ ಬರ್ಬೇಕು.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯಲ್ಲಿದ್ದೀನಿ, ಶಿವಮೊಗ್ಗದಲ್ಲಿದ್ದೀನಿ. ಈ ಒಂದು ಶಿವಮೊಗ್ಗದಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಇಲ್ಲಿನ ಜನತೆ ಏನ್ ಹೇಳ್ತಾರೆ ಅಂತ ಕೇಳ್ಬಿಡೋಣ ಬನ್ನಿ. ಅದಕ್ಕೂ ಮೊದಲು ಇದುವರೆಗೂ ಯಾರ್ಯಾರು ನನ್ನ public talk Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರ್ತವೆ. ಹಾಗೇನೆ ಅದರ ಜೊತೆಗೆ ನನ್ನ ಬಿಗ್ ಬಾಸ್ ರಿವ್ಯೂ ಹೇಗ್ ಬರುತ್ತೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಬನ್ನಿ ಹೋಗೋಣ. ನಮಸ್ತೆ ಮೇಡಮ್.
ನಮಸ್ತೆ
ಮೇಡಮ್, ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಖಂಡಿತ ನೋಡ್ತೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ ಮೇಡಮ್?
ಅಂದ್ರೆ ಇದ್ದಾಗೆ ಇದ್ದಾನೆ, ಯಾರಿಗೆ ಏನ್ ಹೇಳ್ಬೇಕು ನೇರವಾಗಿ ಹೇಳ್ತಾನೆ, ಅದಕ್ಕಾಗಿ ಇಷ್ಟ ಅಷ್ಟೇ.
ನೇರ ದಿಟ್ಟ ನಿರಂತರ.
ಹಾಗಂತ ಅಲ್ಲ, ಕೆಲವು ಟೈಮು ಬೇರೆ ತರ ಇರ್ಬೋದು, ಬಟ್ ಓಕೆ, ರಕ್ಷಿತಾನು ಗಿಲ್ಲಿನೇ ಗೆಲ್ಬೇಕು ಅಂತ ಆಸೆ.
ಮೇಡಮ್, ಒಟ್ಟಾರೆಯಾಗಿ ನಿಮ್ಮ ಓಟ್ ಯಾರಿಗೆ?
ಗಿಲ್ಲಿಗೆ, ರಕ್ಷಿತಾಗೆ.
ರಕ್ಷಿತಾಗೆ. ಅಶ್ವಿನಿ ಗೌಡ ಹೇಗೆ ಆಡ್ತಾರೆ ಮೇಡಮ್?
ನೋ ಕಾಮೆಂಟ್ಸ್, ನಂಗೆ ಇಷ್ಟ ಇಲ್ಲ ಅದಕ್ಕೆ.
ಹೌದು. ರಜತ್?
ಅವರು ಇಷ್ಟ ಇಲ್ಲ ಸರ್.
ಇವರು ರಘು?
ಹಾ, ರಘುರ್ ಓಕೆ, ಒಂದೊಂದ್ಸತಿ ಅವರು ಡಿಪ್ಲೊಮ್ಯಾಟಿಕ್ ಆಗಿ ಉತ್ತರ ಕೊಡ್ತಾರೆ. ಓಕೆ, ಗಿಲ್ಲಿ, ಹ್ಮ್, ರಕ್ಷಿತಾ ಹಾಗೂ ಇವರು ರಘು ಅವರು ಇಷ್ಟ.
ಹೌದು ಮೇಡಮ್, ಒಟ್ಟಾರೆಯಾಗಿ ಈ ಒಂದು Bigg Boss final five contestant ಗಳಲ್ಲಿ ಫೈನಲ್ ಅಲ್ಲಿ ಯಾರಿರ್ಬೋದು ಮೇಡಮ್?
ಮಾಳು, ಹ್ಮ್, ರಘು, ಗಿಲ್ಲಿ, ರಕ್ಷಿತಾ, ಆ, ಕಾವ್ಯ.
ನಿಮ್ಮ ಓಟು ಮೇಡಮ್?
ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರೆ ಮೇಡಮ್?
ಖಂಡಿತ, ನಾವು ಗಿಲ್ಲಿ ಫೇವರೇಟ್. ಗಿಲ್ಲಿ ಗಿಲ್ಲಿ ಗಿಲ್ಲಿ.
Gilli.
ಸರಿ.
Thank you so much madam.
Thank you.
Sir ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ರವಿಕುಮಾರ್ ಅಂತ.
ರವಿಕುಮಾರ್ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ ಸರ್, ಡೈಲಿ ನೋಡ್ತೀವಿ.
ಸರ್, ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಿದೆ?
ಚೆನ್ನಾಗ್ ಬರ್ತಾ ಇದೆ ಸರ್. ಗಿಲ್ಲಿ ನಟ ಅವರು ಸೂಪರ್ ಆಗಿ ಚೆನ್ನಾಗ್ ಆಡ್ತಿದ್ದಾರೆ. ನಾವು ಬೆಳಗಿಂದ ಆಟೋ ಓಡಿಸಿ ಮನೆಗೆ ಹೋಗಿ ಸುಸ್ತಾಗಿ ಏನೋ ಒಂದ್ ಸ್ವಲ್ಪ ಟೈಮ್ ಪಾಸ್ ಆಗ್ಬೇಕು ಅಂದಾಗೆಲ್ಲ ಬಿಗ್ ಬಾಸ್ ಹಾಕೊಂಡ್ಬಿಡ್ತೀವಿ. ಬಿಗ್ ಬಾಸ್ ನೋಡ್ತಾ ಇದ್ರೆ ಗಿಲ್ಲಿ ನಟ ಅವ್ರು ಮಾಡೋದು ಸೂಪರ್ ಆಗಿದೆ ಸರ್, ಚೆನ್ನಾಗ್ ಆಡ್ತಾರೆ.
ಸರ್, ಎಲ್ಲಾ ಕಡೆ ಗಿಲ್ಲಿ ನಟನೆ ಅಂತ ಹೇಳ್ತಾರೆ ಸರ್, ಅದೆಷ್ಟು ಮೋಡಿ ಮಾಡ್ಬಿಟ್ಟಿದ್ದಾರೆ?
ಸರ್, ಗಿಲ್ಲಿ ನಟ ಮೋಡಿ ಮಾಡಿರೋದಲ್ಲ, ಅವ್ರ ಮಾತುಕತೆ ಚೆನ್ನಾಗಿದೆ ಸರ್. ರಿಯಾಲಿಟಿ ಹಾ ರಿಯಾಲಿಟಿ ಆಡ್ತಿದ್ದಾನೆ ಅವ್ನು, ಯಾರಿಗೂ ಮೋಸ ಮಾಡ್ತಾ ಇಲ್ಲ, ಅವ್ನು ಎಲ್ಲರಿಗೂ ಟಾರ್ಗೆಟ್ ಏನ್ ಮಾಡ್ತಾ ಇಲ್ಲ, ಎಲ್ಲರಿಗೂ ಸಮನಾಗಿ ನೋಡ್ತಿದ್ದಾನೆ. ಆಮೇಲೆ ಇನ್ನೊಂದ್ ಏನಂದ್ರೆ ಪ್ಲಸ್ ಪಾಯಿಂಟ್ ಏನಂದ್ರೆ ಗಿಲ್ಲಿ ಜೊತೆಗಿದ್ದವ್ರು ಎಲ್ಲರೂ ಚೆನ್ನಾಗಿ ಆಡ್ತಾರೆ. ಗಿಲ್ಲಿ ಜೊತೆ ಯಾರು ಜಗಳ ಮಾಡ್ಕೊಳಕ್ ಹೋಗ್ಬಾರ್ದು. ಗಿಲ್ಲಿ ಕರೆಕ್ಟ್ ಆಗಿ ಆಡ್ಬಿಟ್ರೆ ಕರೆಕ್ಟ್ ಆಗಿ ಆಗುತ್ತೆ. ಗಿಲ್ಲಿಗೆ ಸುಮ್ನೆ ಕೆಣ್ಕೊಂಡು ಹೋದ್ರೆ ಅವನು ಟಾರ್ಗೆಟ್ ಮಾಡೇ ಮಾಡ್ತಾನೆ. ಅವ್ನು ಟಾರ್ಗೆಟ್ ಮಾಡಿದ್ರೆ ಅವರಿಗೆ ಮೂಲ ಅದು, ಇನ್ನೇನು ಇಲ್ಲ.
ಹಾ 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 ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಅಶ್ವಿನಿ ಗೌಡ ಹೇಗೆ ಆಡ್ತಾರೆ?
ಅಶ್ವಿನಿ ಗೌಡ ಅವ್ರನ್ನ ನೋಡಕ್ಕೆ ಹೋಗಲ್ಲ ಸರ್, ಈ ಕಡೆ ತಿರುಗಿ ಬಿಡ್ತೀನಿ.
ಯಾಕೆ ಸರ್?
ಇರ್ಲಿ, ಚೆನ್ನಾಗ್ ಆಡ್ತಿದ್ರು ಅವರು. ಸ್ವಲ್ಪ ಅವರು ಅವ್ರು ಮಾತುಕತೆ ಸರಿ ಇಲ್ಲ ಅಷ್ಟೇ. ಸ್ವಲ್ಪ ಸಿಟ್ಟಿನ ಮನುಷ್ಯ ತರ ಕಾಣ್ತಾರೆ ಅಷ್ಟೇ, ಇನ್ನೇನಿಲ್ಲ. ನಕ್ಕಂತ ಎಲ್ಲ ಮಾತಾಡ್ಬಿಟ್ರೆ ಅವರು ಚೆನ್ನಾಗಿ ಆಡ್ತಾರೆ. ಹಾ.
ಹೌದು ಸರ್, ನಿಮ್ಮೆಲ್ಲರ ಓಟು?
ನಮ್ಮ ಓಟ್ ಏನಿದ್ರು ಗಿಲ್ಲಿ ಸರ್.
ಗಿಲ್ಲಿ. ಗಿಲ್ಲಿ ಗೆಲ್ತಾರ ಸರ್?
ಗೆಲ್ಲಿ ಗೆಲ್ಲಿ ಬಿಡ್ಲಿ, ಓಟ್ ಹಾಕದಂತೆ ಹಾಕ್ತಿವಿ. ಗಿಲ್ಲಿಗಂತೂ ಓಟ್ ಹಾಕ್ತಿವಿ ಸರ್.
ತುಂಬಾ ಚೆನ್ನಾಗಿ ಮಾತಾಡಿದ್ರೆ.
Thank you sir.
ನಮಸ್ತೆ ಮೇಡಮ್.
ನಮಸ್ತೆ sir.
Madam, Kannada Bigg Boss ಕಾರ್ಯಕ್ರಮ ನೋಡ್ತೀರಾ?
ಹಾ ಸರ್, ನೋಡ್ತೀವಿ.
ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಅಚ್ಚು ಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್?
ಕಷ್ಟ ಅಂತ ನಿಮ್ಮ ಚಿನ್ನ ಕನ್ನಡ ರಾಶಿಕಾ.
ರಾಶಿಕಾ, ಹೌದು. ರಾಶಿಕಾ ಅವರು ಈ ಸರಿ ಕ್ಯಾಪ್ಟನ್ ಆಗಿದಾರಲ್ಲ?
ಹೌದು ಸರ್, ತುಂಬಾ ಖುಷಿ ಆಯ್ತು.
ಖುಷಿಯಾಗಿದೆ.
ಹಾ, ಖುಷಿ.
ಅವರು ಕ್ಯಾಪ್ಟನ್ಸಿನ ಚೆನ್ನಾಗಿ ನಡ್ಸ್ಬೋದಾ?
ಹಾ, ನಡೆಸ್ತಾರೆ ಸರ್.
ಅವ್ರ ಟಾಸ್ಕ್ ಎಲ್ಲ ಹೇಗೆ ಆಡ್ತಾರೆ ಮೇಡಮ್?
ಬಹಳ ಚೆನ್ನಾಗ್ ಆಡ್ತಾಳ, ತುಂಬಾ ಚೆನ್ನಾಗ್ ಆಡ್ತಾಳ ಟಾಸ್ಕ್.
ಆ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಚೆನ್ನಾಗಿ ಟಾಸ್ಕ್ ಆಡೋರು ಅಂದ್ರೆ?
ರಾಶಿಕಾ.
ರಾಶಿಕಾ, ಹೌದು. ಆ, ಹಾಗೇನೆ ಈಗ ಸೂರಜ್ ಮತ್ತೆ ರಾಶಿಕಾ ಜೋಡಿ ಸ್ವಲ್ಪ ಬಿರುಕು ಮೂಡಿದೆ.
ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಅವರು ಚೆನ್ನಾಗಿದ್ರಲ್ಲ, ಅದೇ ಚಂದ ಇತ್ತು ಅವ್ರು ನೋಡೋದು. ದೂರ ಆಗಿದಾರಲ್ಲ, ನಮಗ ಸ್ವಲ್ಪ ಇದಾಗಿದೆ. ಅವ್ರ ಮೊದ್ಲು ಹೇಗಿದ್ರ ಹಂಗೆ ಇರ್ಬೇಕು, ಚೆನ್ನಾಗಿರುತ್ತೆ.
ಅಶ್ವಿನಿ ಗೌಡ ಅವ್ರು ಹೇಗೆ ಆಡ್ತಾರೆ?
ಹಾ, ಅಶ್ವಿನಿಗಳನ್ನು ತುಂಬಾ ಚೆನ್ನಾಗ್ ಆಡ್ತಾರೆ. ಅವ್ರೇನು ಸ್ವಲ್ಪ ಮಾತು ಜಾಸ್ತಿ ಅಲ್ಲ, ಮನಸ್ಸು ಹಂಗಿಲ್ಲ, ಮಾತು ಜಾಸ್ತಿ ಅವ್ರದ್ದು ಅಷ್ಟೇ.
ಅದಕ್ಕೆ ರಘು?
ಹಾ. ಹಾ, ರಘು ಸರ್ ಒಳ್ಳೆಯವರು, ತುಂಬಾ ಒಳ್ಳೆಯವರು.
ಧನುಷ್?
ಧನುಷು ತುಂಬಾ ಒಳ್ಳೆಯವನು.
ರಾಶಿ ರಕ್ಷಿತಾ ಶೆಟ್ಟಿ?
ಹಾ, ರಕ್ಷಿತಾ ಅವನು ತುಂಬಾ ಒಳ್ಳೆ ಹುಡುಗಿ, ತುಂಬಾ ಒಳ್ಳೆ ಹುಡುಗಿ ಅದು.
ಒಟ್ಟಾರೆಗೆ ನಿಮ್ ಓಟ್ ಯಾರಿಗೆ ಮೇಡಮ್?
ನಮ್ ಓಟ ರಾಶಿಕಾಗೆ.
ರಾಶಿಕಾ. ರಾಶಿಕಾ ಗೆಲ್ತಾರ?
Yes sir.
ನಾನೀಗ ಶಿವಮೊಗ್ಗದ ಅಂಬೇಡ್ಕರ್ ಆಟೋ ನಿಲ್ದಾಣದಲ್ಲಿದ್ದೀನಿ. ಇಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತಕ್ಕಂತಹ ಆಟೋ ಅಭಿಮಾನಿಗಳಿದ್ದಾರೆ. ಬನ್ನಿ, ಅವ್ರನ್ನೇ ಕೇಳೋಣ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಹೀಮ್ ಖಾನ್ ಅಂತ ಸರ್.
ರಹೀಮ್ ಖಾನ್ ಅವರೇ, ಆ, ಈ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತಾ ಇದೀನಿ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಅಚ್ಚುಮೆಚ್ಚು?
ಗಿಲ್ಲಿ ಸರ್.
ಸರ್, ಎಲ್ರು ಗಿಲ್ಲಿ ನಟ ಅಂತ ಹೇಳ್ತಾರಲ್ಲ, ಯಾಕೆ ಸರ್ ಗಿಲ್ಲಿ ನಟ?
ಸರ್, ಚಂದಾಗಿ ಎಂಟರ್ಟೈನ್ ಮಾಡ್ತಾರೆ. ಈಗ ಹೆಂಗೆ ಕೆಲ್ಸದಿಂದ ಮನೆಗೆ ಹೋಗಿರ್ತೀವಿ, ಟಯರ್ಡ್ ಆಗಿರ್ತೀವಿ, ಅವ್ರ ಒಂಥರ ಕಾಮಿಡಿ ಮಾಡೋದು ಅದೆಲ್ಲ ಒಂಥರ ಚಂದ ಇರುತ್ತೆ ನೋಡಕ್ಕೆ. ಬೇರೆಯವ್ರು ಹೆಂಗಂತ ಗೊತ್ತಿಲ್ಲ, ನಮಗೆ ಒಂಥರ ಕಾಮಿಡಿ ಇರುತ್ತೆ. ಅವ್ರು ಗೆಲ್ಬೇಕು ಅಂತ ನಮ್ಗೆ ಆಸೆ ಸರ್.
ಸರ್, ಎಲ್ರು ಇದೇ ಮಾತು ಹೇಳ್ತಾರೆ ಸರ್, ನಾವು ಎಲ್ಲ ಕೆಲಸ ಮಾಡ್ಕೊಂಡು ಸುಸ್ತಾಗಿ ಮನೆಗೆ ಹೋದಾಗ ಸ್ವಲ್ಪ ಟಿವಿ ಹಾಕಿ ಬಿಗ್ ಬಾಸ್ ನೋಡಿದ್ರೆ ಅಲ್ಲಿ ಗಿಲ್ಲಿ ನಟ ಕಾಣ್ತಾನೆ, ಗಿಲ್ಲಿ ನಟ ನೋಡಿದ ತಕ್ಷಣ ನಮ್ಮ ರಿಲ್ಯಾಕ್ಸ್ ಆಗ್ಬಿಡುತ್ತೆ ನಮಗೆ ಅಂತ ಹೇಳ್ತಾರೆ.
ಹೌದು ಸರ್, ನಿಜ ಸರ್, ಖಂಡಿತ ಸರ್.
ಇದೇ ಮಾತು ಹೇಳ್ತಾರೆ ಸರ್ ಎಲ್ಲ ಕಡೆನೂ.
ಅದೇ ಸರ್, ಅದೇ ರಿಯಲ್ ಅಲ್ಲ ಸರ್, ಅದಕ್ಕೆ ಹೇಳ್ತೇವೆ ಗಿಲ್ಲಿ ನಟ ಗೆಲ್ಬೇಕು ಅಂತ ಸರ್.
ಆಮೇಲೆ ಕಾವ್ಯ ಅವ್ರು ಹೇಗೆ ಆಡ್ತಾರೆ?
ಕಾವ್ಯ ಚೆನ್ನಾಗಿ ಆಡ್ತಾರೆ ಸರ್. ಆದ್ರೆ ಏನಂದ್ರೆ ಈಗ ಎಲ್ಲರೂ ಅವ್ರ ಮೈಂಡ್ ಸೆಟ್ ಏನಂದ್ರೆ ಗಿಲ್ಲಿ ಅಂದ್ರೆ ಕಾವ್ಯ ಅಂತ ಹೇಳ್ತಾ ಇದಾರೆ. ಹಂಗಲ್ಲ ಸರ್, ಅವ್ರವ್ರ ಆಟ ಅವ್ರು ಆಡ್ತಾರೆ ಸರ್. ಗಿಲ್ಲಿ ಅವ್ರ ಆಟ ಆಡ್ತಾರೆ, ಕಾವ್ಯ ಅವ್ರ ಆಟ ಆಡ್ತಾರೆ ಅಷ್ಟೇ ಸರ್.
ಹೌದು, ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ ಕಾರ್ಯಕ್ರಮ?
ಸರ್, ಸೂಪರ್ ಸರ್. ಅವ್ರು ಇರೋದಕ್ಕೆ ಬಿಗ್ ಬಾಸ್ ನಡೀತಿರೋ ಸರ್. ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ ಸರ್. ಅದು ಸುಳ್ಳಿನ ಮಾತದು.
ಇದೇ ಮಾತು ಎಲ್ಲ ಕಡೆ ಹೇಳ್ತಾರೆ.
ಅದ್ರ ಅದ್ರ ಇರೋದೇ ಪಾಯಿಂಟ್ ಅದಲ್ಲ ಸರ್. ಅವ್ರು ಇರೋದಕ್ಕೆ ಬಿಗ್ ಬಾಸ್, ಅವ್ರು ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ ಸರ್.
ಅವರು ಅವರು ಕಾಸ್ಟ್ಯೂಮ್ ಹಾಕೊಂತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ವೇರ್ ಲೆವೆಲ್ ಸರ್. ಅವ್ರು ಹಾಕಕ್ ಕಷ್ಟ, ಯಾರು ಹಾಕಕ್ ಆಗಲ್ಲ. ಒಂದೊಂದ್ ಸೀಸನ್ ಒಂದೊಂದು ಕಾಸ್ಟ್ಯೂಮ್ ಹಾಕೊಂಡ್ ಬರ್ತಾರೆ ಸರ್.
ಸರ್, ನಿಮ್ಮೆಲ್ಲರ ಓಟು ಗಿಲ್ಲಿ ಗೆಲ್ತಾರಾ?
ಗಿಲ್ಲಿ
Thank you so much sir.
Thank you sir.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತಾ ಇದೀವಿ.
ಮೇಡಮ್, ಈ ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗೆ ಆಕ್ಚುಲಿ ಗಿಲ್ಲಿ ಇಷ್ಟ, ಯಾಕೆಂದ್ರೆ ಅವನು ರಿಯಾಲಿಟಿ ಶೋದಿಂದ ಬಂದಿರೋನು, ಒಂದ್ ಸ್ವಲ್ಪ ಬಡ ಕುಟುಂಬದಿಂದ ಬಂದಿರೋನು, ಹಳ್ಳಿಯಿಂದ ಬಂದಿರೋನು.
ಹಾ ಹೌದು.
ಇನ್ನೊಂದ್ ಸ್ವಲ್ಪ ಅವನ ಎಫರ್ಟ್ ಹಾಕ್ಬೇಕು, ಅವ್ನು ಸುಮ್ನೆ ಮಲ್ಕೊಂಬಾರ್ದು. ಅವನು ಸ್ವಲ್ಪ ಅವ್ನ ಮುಖದಲ್ಲಿ ಸ್ವಲ್ಪ ಸ್ಮೈಲ್ ಬರ್ಬೇಕು ಹಾಗೆ.
ಓ, ಸೂಪರ್ ಆಗಿ ಹೇಳಿದ್ರ ಮೇಡಮ್. ಆ ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ ಮೇಡಮ್?
ಆ, ರಘು ಇಷ್ಟ, ಬಟ್ ಗಿಲ್ಲಿನ ಸ್ವಲ್ಪ ಅವಾಯ್ಡ್ ಮಾಡ್ತಾನಲ್ಲ, ಹಾಗಾಗಿ ಬೇಜಾರಾಗತ್ತೆ ಒಂದೊಂದ್ ಟೈಮ್. ಕಾವ್ಯನು ಅಷ್ಟೇ, ಒಂದೊಂದ್ ಟೈಮ್ ಡಬಲ್ ಗೇಮ್ ಮಾಡ್ತಾಳೆ, ಅದನ್ನ ಬಿಡ್ಬೇಕು. ಆಕ್ಚುಲಿ ಮೈಂಡ್ ಗೇಮ್ ಅವಳು ಚೆನ್ನಾಗಿದ್ದಾಳೆ, ಚೆನ್ನಾಗ್ ಆಡ್ತಾಳೆ. ಗಿಲ್ಲಿ ಸೂಪರ್.
ಸೂಪರ್ ಮೇಡಮ್. ಇನ್ನೊಂದ್ ಮಾತು, ಆ, ಈ ಒಂದು ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವದ ಆಟ ಅಂತ ಹೇಳ್ತಾರೆ. ಅವರು ಅವರವರ ವ್ಯಕ್ತಿತ್ವನ ತೋರಿಸ್ತಾರ ಮೇಡಮ್ ಎಲ್ರಿಗೂ?
ಏನು ಮಾಡಕ್ಕಾಗಲ್ಲ ಸರ್, ಅದು ಒಂದೊಂದ್ಸರಿ ರಿಯಲ್ಲಿ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಬಟ್ ಅವ್ರವ್ರ ವ್ಯಕ್ತಿತ್ವ ಅಲ್ಲಿ ಎಲ್ಲಾ ಟೈಮು ತೋರ್ಸಕ್ ಆಗಲ್ಲ. ಹಾಗಾಗಿ ಏನು ಮಾಡಕ್ಕಾಗಲ್ಲ, ಸಮಯ ಸಂದರ್ಭಕ್ಕೆ ಅವರು ಆಕ್ಚುಲಿ ರಿಯಾಕ್ಟ್ ಮಾಡ್ಲೇಬೇಕು.
ಹೌದು. ಆಮೇಲೆ ಅಶ್ವಿನಿ ಗೌಡ ಅವ್ರು madam?
Ashwini Gowda, but Gowda lady, ಆದ್ರೂ ರೆಸ್ಪೆಕ್ಟ್ ಇದೆ ಅವ್ರ ಬಗ್ಗೆ. ಆದ್ರೆ ಸ್ವಲ್ಪ ಓವರ್ ಆಗಿ ಆಡ್ಬಾರ್ದು. ಯಾಕೆ ಅಂತಂದ್ರೆ ಹೆಣ್ಮಕ್ಳು ಅಂದ್ವಾಗ ನಮಗೂ ಸ್ವಲ್ಪ ಸಾಫ್ಟ್ ಕಾರ್ನರ್ ಇರತ್ತೆ, ಆದ್ರೆ ಬಹಳ ಓವರ್ ಆಡ್ಬಾರ್ದು ಅಂತ ನಮ್ಮ ಅನಿಸಿಕೆ ಅಷ್ಟೇ. ಮತ್ತೆ ಅವ್ರ- ಅವ್ರ ಬಗ್ಗೆ ಮತ್ತೆ ಇನ್ನೇನ್ ಕಮೆಂಟ್ಸ್ ಇಲ್ಲ.
No comments. Madam, ಒಟ್ಟಾರೆಯಾಗಿ ನಿಮ್ ಓಟು?
ನಮ್ಮ ಒಟ್ಟು ಗಿಲ್ಲಿ.
ಗಿಲ್ಲಿ ಗೆಲ್ತಾರಾ?
ಗೆಲ್- ಗೆಲ್ಬೇಕು, ಕನ್ನಡ ಜನತೆ ಅವ್ರನ್ನ ಗೆಲ್ಸ್ಬೇಕು.
Thank you so much madam, ತುಂಬಾ ಚೆನ್ನಾಗಿ ಮಾತಾಡಿದ್ರ.
Thank you.
ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ ಸರ್, ನೋಡ್ತೀವಿ.
ಈ ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಹಾ, ತುಂಬಾ ಚೆನ್ನಾಗ್ ಬರ್ತಿದೆ. ಅದೇ ಸುದೀಪ್ ಸರ್ ಮಾತಾಡೋದು ಮತ್ತೆ ಎಲ್ಲಾ ಕಂಟೆಸ್ಟ್ ಗಳು ಚೆನ್ನಾಗ್ ಮಾಡ್ತಾ ಇದ್ದಾರೆ. ಆದ್ರೆ ನಮಗೆ ಗಿಲ್ಲಿ ಸರ್ ತುಂಬಾ ಇಷ್ಟ. ಅವ್ರ ಕಾಮಿಡಿ, ಅವ್ರ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಗಿಲ್ಲಿ ಸರ್ ಗೆಲ್ಬೇಕಂತ ನಮಗೆ ಆಸೆ ಸರ್.
ಆ ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ವಿನ್ ಆಗ್ಬೇಕಂತ ಆಸೆ?
ಆ, ಬೇರೆ ಯಾರಿಲ್ಲ ಸರ್, ಗಿಲ್ಲಿ ಸರೇ ನಮಗೆ ಇಷ್ಟ.
ಕಾವ್ಯ ಮೇಡಮ್?
ಅವರೆಲ್ಲ ಅಷ್ಟು ನನಗೆ.
ರಕ್ಷಿತಾ?
ರಕ್ಷಿತಾ ಅವರು ಮೇಡಮ್ ಪರವಾಗಿಲ್ಲ, ಅವರು ಚೆನ್ನಾಗ್ ಮಾಡ್ತಾರೆ, ಅವ್ರು ಚೆನ್ನಾಗ್ ಮಾಡ್ತಾರೆ. ಗಿಲ್ಲಿ ಸರ್ ನಮಗೆ ತುಂಬಾ ಫೇವ್ರೇಟ್, ಅವ್ರ ಕಾಮಿಡಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಒಟ್ಟಾರೆಯಾಗಿ ನಿಮ್ ಓಟು?
ಆ, ಗಿಲ್ಲಿ ಸರೇ.
ಗಿಲ್ಲಿ ಗೆಲ್ತಾರೆ madam.
Gilli.
Thank you so much.
Thank you sir.
ನಮಸ್ತೆ.
ನಮಸ್ತೆ.
ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ಎಲ್ರು?
ನೋಡ್ತೀವಿ.
ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ನಟ.
ಆ, ಗಿಲ್ಲಿ ನಟನೆ ಯಾಕೆ ಇಷ್ಟ?
ಗೇಮ್ ಎಲ್ಲ
ಕಾಮಿಡಿ ಇಷ್ಟ. ಕಾಮಿಡಿ ಇಷ್ಟ. ಆ, ಹೌದು. ಆ, ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಕಾವ್ಯ.
ಕಾವ್ಯ. ಹೌದು, ಗಿಲ್ಲಿ ಕಾವ್ಯ ಇಬ್ರನ್ನೇ ಇಷ್ಟನಾ? ಮತ್ತೆ ಬೇರೆ?
ಬೇರೆ ಇಷ್ಟೇ.
ಹೌದು, ರಾಶಿಕಾ ಅವರು ಈಗ ಕ್ಯಾಪ್ಟನ್ ಆಗಿದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಏ, ಅವ್ರ ಕ್ಯಾಪ್ಟನ್ ಆಗೋದ್ ಬದಲು ಗಿಲ್ಲಿ ಕಾವ್ಯ ಆಗಿದ್ರೆ ಚೆನ್ನಾಗಿರ್ತಿತ್ತು.
ಅಯ್ಯೋ, ಗಿಲ್ಲಿ ಇದೇ ಕೇಳ್ತಾ ಇದೀನಿ ಎಲ್ಲ ಕಡೆನು, ಗಿಲ್ಲಿ ಕಾವ್ಯ ಇನ್ನು ಕ್ಯಾಪ್ಟನ್ ಆಗಿಲ್ಲಲ್ಲ ಯಾಕೆ ಅಂತ.
ಯಾಕೆ ಅಂದ್ರೆ ಅವ್ರ ಅದೃಷ್ಟ ಇಲ್ಲ.
ಅವ್ರ ಲಾಸ್ಟ್ ಮೂಮೆಂಟಿಗೆ ಕಪ್ ಎತ್ತು ಹೋಗ್ತಾರೆ. ಕಪ್ ಗೆಲ್ಲವರೆಲ್ಲ ಕ್ಯಾಪ್ಟನ್ ಆಗಲ್ಲ, ಯಾಕಂದ್ರೆ ಹನುಮಂತಾನೇ ಇನ್ಸ್ಪಿರೇಷನ್ ಹಂಗೆ.
ಅಂದ್ರೆ ಹನುಮಂತ ಕಪ್ ಗೆದ್ದ, ಕಪ್ ಆದ್ರೆ ಹನುಮಂತ ಕಪ್ ಗೆದ್ದ ಕ್ಯಾಪ್ಟನ್ ಆಗ್ಲಿಲ್ಲ.
ಆಗಿದ್ದಾನೆ, ಗಿಲ್ಲಿನೂ ಅವನ್ ತರ ಆಗ್ತಾನೆ.
ಕೊನೆಗೆ ಆಗ್ತಾನೆ ಅಂತ ಹೇಳ್ತಾರೆ.
ಹಳ್ಳಿ ಮಕ್ಳು ಗೆಲ್ಬೇಕು.
ಇದೇ ಮಾತು ಎಲ್ಲ ಕಡೆ ಹೇಳ್ತಾರಲ್ಲ, ಹಳ್ಳಿ ಮಕ್ಳು ಗೆಲ್ಬೇಕು, ಬಡವ್ರ ಮಕ್ಳು ಗೆಲ್ಬೇಕು ಅಂತ. ಆ,
ನಾವು ಹಳ್ಳಿ ಮಕ್ಕಳಲ್ಲ ಅದಕ್ಕೆ.
ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ನಿಮ್ಮೆಲ್ಲರ ಓಟ್ ಯಾರಿಗೆ?
ಗಿಲ್ಲಿ.
ಗಿಲ್ಲಿ ಗೆಲ್ತಾರಾ?
ಪಕ್ಕ hundred percent.
Thank you, thank you so much.
Thank you, thank you.
ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀವಿ.
ಮೇಡಮ್, ಈ ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ.
ಗಿಲ್ಲಿ ಗಿಲ್ಲಿ ಗಿಲ್ಲಿ, ಎಲ್ಲೆಲ್ಲೂ ಗಿಲ್ಲಿ, ಕರ್ನಾಟಕ ಫುಲ್ ಗಿಲ್ಲಿ. ಹಾ, ಏನ್ ಮೇಡಮ್ ಗಿಲ್ಲಿದು ಫುಲ್ ಹವಾ ಇದೆ?
ಇದೆ ಇದೆ.
ಗಲ್ಲಿ ಗಲ್ಲಿಯಲ್ಲೂ
ಹ್ಮ್, ಹವಾ ಇದೆ, ಗಿಲ್ಲಿ ಹವಾ ಇದೆ. ಗೊತ್ತಾಗಲ್ಲ ಅವ್ನು ಮಾಡೋದು ಒಳೊಳಗೆ ಪಿತೂರಿ.
ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ ಮೇಡಮ್?
ರಕ್ಷಿತಾ.
ನಾನ್ ಕೇಳ್ಪಟ್ಟೆ ಮೇಡಮ್, ಫೈನಲ್ ಅಲ್ಲಿ ಒಂದ್ ಕೈ ಸುದೀಪ್ ಸರ್ ಕೈಯಲ್ಲಿ ಒಂದ್ ಕೈಯಲ್ಲಿ ರಕ್ಷಿತಾ ಕ ಇರುತ್ತೆ, ಇನ್ನೊಂದ್ ಕೈಯಲ್ಲಿ ಗಿಲ್ಲಿ ಕೈ ಇರುತ್ತೆ ಅಂತ ಹೇಳ್ತಾರೆ. ಇದು ಸಾಧ್ಯ ಆಗ್ಬೋದಾ?
ಸದ್ ಆಗುತ್ತೆ, ಆಗುತ್ತೆ.
ಎಲ್ರ ಈ ಒಂದು ಕನಸು ನನ್ಸು ಆಗ್ಬೋದಾ?
ಹಾವು ನೂರಕ್ ನೂರಾಗುತ್ತೆ.
ನೀವೆಲ್ಲ
ಆಕ್ಟಿವಿಟಿ ಇದ್ದಾಳೆ, ಆಗ್ತಾ ಆಗ್ತಾಳೆ ಆಗ್ತಾಳೆ.
ನೀವೆಲ್ಲ ಪ್ರತಿದಿನ ತಪ್ಪದೇ ನೋಡ್ತೀರಾ Big boss?
ತಪ್ಪದೆ ನೋಡ್ತಾ ಇದೀವಿ.
ಹೌದು, ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆದ್ರೆ ಚೆನ್ನಾಗೋ ಇಲ್ಲ ಸುಮ್ನೆ ಮಾಮೂಲಿ ನಡ್ಕೊಂಡ್ರೆ ಚೆನ್ನಾಗ?
ಜಗಳ ಆಡಿದ್ರೆ ಚೆನ್ನಾಗಿ, ಜಗಳ ಬೇಕು, ಎರಡೂ ಇರ್ಬೇಕು.
ಎರಡು ಇರ್ಬೇಕು. ಒಟ್ಟಾರೆಯಾಗಿ ನಿಮ್ಮೆಲ್ಲರ ಓಟು ಮೇಡಮ್?
ನಮ್ಮ
ಗಿಲ್ಲಿ.
ಹ್ಮ್.
ಹೌದು, ಅಶ್ವಿನಿ ಗೌಡ ಅವ್ರನ್ನೇ ಮರ್ತ್ ಬಿಟ್ಟಿದೀವಿ.
ಅಶ್ವಿನಿ.
ಗಿಲ್ಲಿ ಕಾಮಿಡಿ ಇದಾನ, ಹಂಗಾಗಿ ಗಿಲ್ಲಿ.
ಗಿಲ್ಲಿ ಗಿಲ್ಲಿ ಗೆಲ್ತಾನೆ ಮೇಡಮ್?
ಹೌದು ಹೌದು.
Gilli.
Gilli ಗೆಲ್ತಾನೆ.
Thank you so much madam.
Thank you.
ಎಲ್ಲರೂ ಕಾಣಿಸ್ತೀರಾ? ಸರ್ ನಮಸ್ತೆ.
ಹಾ, ನಮಸ್ತೆ, ಹೇಳಿ ಸರ್.
ಸರ್, ನಿಮ್ಮ ಹೆಸರು?
ಸೈಫುಲ್ಲಾ.
ಸೈಫುಲ್ಲಾ ಖಾನ್ ಸರ್. ಖಾನಾ ಇಲ್ಲ?
ಬರೇ ಸೈಫುಲ್ಲಾ.
ಸೈಫುಲ್ಲಾ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಸರ್, ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಿದೆ?
ಚೆನ್ನಾಗಿ ಬರ್ತಿದೆ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚು ಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ, ಗಿಲ್ಲಿ ಸರ್. ಗಿಲ್ಲಿ.
ಗಿಲ್ಲಿ ನಟನೆ ಯಾಕೆ ಸರ್?
ನಮಗೆ ಎಂಟರ್ಟೈನ್ಮೆಂಟ್ ಆಗ್ಲಿ, ಕಾಮಿಡಿ ಆಗ್ಲಿ, ಚೆನ್ನಾಗಿ ಮಾಡ್ತಾರೆ ಗಿಲ್ಲಿ.
ಆ, ಗಿಲ್ಲಿ. ಹೌದು ಸರ್, ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಯಾರು ಇಲ್ಲ ಸರ್, ಗಿಲ್ಲಿ ಬಿಟ್ರೆ.
One and only.
Gilli.
ಹೌದು, ಗಿಲ್ಲಿ ಸಾಂಗ್ಗಳೆಲ್ಲ ಟ್ರೆಂಡಿಂಗ್ ಆಗಿವಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿದೆ ಸರ್, ಎಲ್ಲ ಟ್ರೆಂಡಿಂಗ್ ಇದೆ. ಮತ್ತೆ ಅವ್ರು ಮಾಡ್ತಾರಲ್ಲ ರೀಲ್ಸ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಬರ್ತದೆ. ಗಿಲ್ಲಿ ಚೆನ್ನಾಗಿದೆ.
ಗಿಲ್ಲಿ ಚೆನ್ನಾಗಿ. ಸರ್, ಒಟ್ಟಾರೆಯಾಗಿ ನಿಮ್ಮೆಲ್ಲರೂ ಓಟು ಗಿಲ್ಲಿ ಗೆಲ್ತಾನಾ? Thank you so much sir. ನಮಸ್ತೆ.
ಹಾ, ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಖಂಡಿತವಾಗ್ಲೂ ದಿನ ತಪ್ಪಿಸದೆ ನೋಡ್ತೀವಿ ಬಿಗ್ ಬಾಸ್ ಕಾರ್ಯಕ್ರಮನ.
ನಿಮಗೆ ಹೇಗ್ ಮೂಡ್ ಬರ್ತಾ ಇದೆ ಸರ್ ಈ ಬಿಗ್ ಬಾಸ್ ಕಾರ್ಯಕ್ರಮ?
ತುಂಬಾ ಚೆನ್ನಾಗಿದೆ ಬಿಗ್ ಬಾಸ್ ಕಾರ್ಯಕ್ರಮ. ಅದ್ರಲ್ಲೂ ನಮ್ಮ ಗಿಲ್ಲಿ ನಟ ಅಂದ್ರೆ ನಮ್ಗೆ ಬಹಳ ಇಷ್ಟ. ಬಡವ್ರ ಮಕ್ಕಳು ಬೆಳಿಬೇಕು. ಖಂಡಿತವಾಗಿ ಈ ಸರಿ ಗಿಲ್ಲಿ ಅವ್ರು ವಿನ್ ಆಗ್ತಾರೆ ಅನ್ನೋ ಒಂದು ಭರವಸೆ ಇದೆ ಸರ್.
ಸರ್, ಹೋದ್ ಸರಿ ಬಡವ್ರ ಮಗ, ಆ, ಹಳ್ಳಿ ಹುಡುಗ ಹನುಮಂತ್ ಗೆದ್ರು.
ಈಗ ಅದೇ ತರನೇ ಗಿಲ್ಲಿನೂ ಗೆಲ್ತಾರೆ ಅಂತ ನೈಂಟಿ ಪರ್ಸೆಂಟ್ ಹೇಳ್ತಾರೆ ಸರ್, ಇದು ಸಾಧ್ಯ ಆಗುತ್ತಾ?
ಖಂಡಿತವಾಗೂ ಗಿಲ್ಲಿ ಈ ಸಲ ಗೆಲ್ತಾರೆ, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕೆಂದ್ರೆ ಅವನು ಎಂಟರ್ಟೈನ್ಮೆಂಟ್ ಆಗಿರ್ಲಿ, ಆಮೇಲೆ ಗೇಮಿಂಗ್ ಆಗಿರ್ಲಿ, ತುಂಬಾ ಚೆನ್ನಾಗಿ ನಡೆಸ್ತಿದ್ದಾನೆ. ಅಲ್ಲಿಲ್ಲರ್ನ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಕೊಡ್ತಿದ್ದಾನೆ. ಹಂಗಾಗಿ ಬಡವ್ರ ಮಕ್ಕಳು ಬೆಳಿಬೇಕು ಮೊದಲೇದಾಗಿ. ಗಿಲ್ಲಿ ವಿನ್ ಆಗ್ತಾನೆ ಈ ಸಲ ಖಂಡಿತ.
ಆ, ಹೌದು, ಇವರು ಕಾವ್ಯ ಅವ್ರು ಹೇಗೆ ಆಡ್ತಾರೆ?
ಕಾವ್ಯ ಅಡ್ಡಿಲ್ಲ, ಆ, ಗಿಲ್ಲಿ ಕಂಪೇರ್ ಮಾಡಿದ್ರೆ ಗಿಲ್ಲಿ ಬೆಟರ್ ಸರ್. ಹಂಗಾಗಿ ಕಾವ್ಯ ಚೆನ್ನಾಗ್ ಆಡ್ತಾರೆ. ಮಿಕ್ಕಿರೋ ಕಂಟೆಸ್ಟೆಂಟ್ಸ್ ರಜತ್ ಆಗಿರ್ಬೋದು, ಆಮೇಲೆ ಅಶ್ವಿನಿ ಆಗಿರ್ಬೋದು, ಚೆನ್ನಾಗ್ ಆಡ್ತಾರೆ. ಅದ್ರಲ್ಲಿ ಗಿಲ್ಲಿ ತುಂಬಾ ಚೆನ್ನಾಗ್ ಆಡ್ತಾರೆ.
ಸರ್, ಅಶ್ವಿನಿ ಗೌಡ ಹೇಗೆ ಆಡ್ತಾರೆ?
ಸರ್, ಚೆನ್ನಾಗ್ ಆಡ್ತಿದ್ದಾರೆ. ಆದ್ರೆ ಗಿಲ್ಲಿ ಅವರಿಗೆ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ ಸರ್. ಗಿಲ್ಲಿ ಅವ್ರ ಮೇಲೆ ಒಳ್ಳೆ ಹೋಪ್ ಇದೆ. ಆಮೇಲೆ ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ಆ, ಈ ಸರಿ. ಆಮೇಲೆ ಸರ್, ಬಿಗ್ ಬಾಸ್ ಸೀಸನ್ ಅಲ್ಲಿ ಒಂದಿಷ್ಟು ಬದಲಾವಣೆಗಳಾಗ್ಬೇಕು. ಏನು ಅಂದ್ರೆ ಏನು ಅಂದ್ರೆ ಈ ನಮ್ಮ ಸೀರಿಯಲ್ ನಲ್ಲಿ ಮಾಡ್ತಾರಲ್ಲ ಆ ತರದ ಆ ತರದ ಬದಲಾವಣೆ ಏನಾಗೋದ್ ಬೇಕಾಗಿಲ್ಲ. ಆ, ಆದ್ರೆ ಒಂದಿಷ್ಟು ಬದಲಾವಣೆಗಳಾಗ್ಬೇಕು. ಏನು ಅಂದ್ರೆ ಸೊಸೈಟಿಗೆ ಒಂದ್ ದಿನಕ್ಕೊಂದು ಒಂದ್ ಒಳ್ಳೆ ಮೆಸೇಜ್, ಬದಲಾವಣೆ ತರಕ್ಕೆ, ಒಂದಿಷ್ಟು ಸಮಾಜವನ್ನ ತಿದ್ದಕ್ಕೆ ಅಥವಾ ಒಂದಿಷ್ಟು ಸಮಾಜಕ್ಕೆ ಗುಡ್ ಮೆಸೇಜ್ ಕೊಡಕ್ಕೆ ಏನ್ ಬೇಕು ಆ ತರದ ಕಾರ್ಯಕ್ರಮಗಳನ್ನ ಬಿಗ್ ಬಾಸ್ ನಲ್ಲಿ ಈಗ ಎಲ್ಲರೂ ಜನರು ಇಷ್ಟಪಡೋ ಒಂದು ಕಾರ್ಯಕ್ರಮ ಅದೇ.
ಓಕೆ
ಇವತ್ತು ಪಾಪ್ಯುಲಾರಿಟಿ ಹೊಂದ್ತಾ ಇರೋ ಕಾರ್ಯಕ್ರಮ T R T R P ಆಗಿರ್ಬೋದು, ನಮ್ಮ ಕಿಚ್ಚ ಸುದೀಪ್ ಅವ್ರು ನಡೆಸ್ತಾ ಇದ್ದಾರೆ. ಅದೇನೇ ಇರ್ಲಿ, ಆದ್ರೆ ಈಗ ನಮ್ಮ ಜನಕ್ಕೆ ಬೇಕಾಗಿರೋದು ಒಂದಿಷ್ಟು ಬದಲಾವಣೆ, ಬ- ಬದಲಾವಣೆಗೆ ಒಂದಿಷ್ಟು ಮಾರ್ಗಗಳು ಬೇಕು, ಮೋಟಿವೇಶನ್ ಒಂದಿಷ್ಟು ಮಾರ್ಗಗಳು ಬೇಕು, ಆ, ಜನರ ವ್ಯಕ್ತಿತ್ವಗಳನ್ನ ಉ- ಉತ್ತಮವಾಗಿ ರೂಪಿಸ್ಕೊಳ್ಬೇಕು ಅಂದ್ರೆ ಒಂದಿಷ್ಟು ಅವರಿಗೆ ಕಂಟೆಂಟ್ಗಳು ಬೇಕಾಗಿದೆ. ಆದ ಕಾರಣದಿಂದ ಏನ್ ನಾನೇನ್ ಹೇಳ್ತೀನಿ ಅಂದ್ರೆ, ಜನರನ್ನ ವ್ಯಕ್ತಿತ್ವವನ್ನ ವಿಕಸನಗೊಳಿಸ್ಕೊಳ್ಳೋಕೆ ಬೇಕಾದಂತಹ ಒಂದಿಷ್ಟು ಪುನಶ್ಚೇತನ ಕಾರ್ಯಕ್ರಮಗಳು ಈ ರೀತಿಯ ಟಿ ಆರ್ ಪಿ ಉಳ್ಳಂತಹ ಕಾರ್ಯಕ್ರಮಗಳಿಂದ ಮಾ- ಆದಾಗ ಮಾತ್ರ ನಮ್ಮ ಸಮಾಜ ಬದಲಾವಣೆ ಆಗೋಕೆ ಸಾಧ್ಯ ಅಂತ ಹೇಳ್ಬೋದು.
ಬದಲಾವಣೆ ಆಗಕ್ಕೆ
ಆ, ಹಾ- ಹಾಗಾಗಿ ಈ ಬಿಗ್ ಬಾಸ್ ನಂತಹ ಕಾರ್ಯಕ್ರಮಗಳಲ್ಲಿ ಒಂದಿಷ್ಟು ಬದಲಾವಣೆಗಳಾಗ್ಬೇಕು ನನ್ನ ಪ್ರಕಾರ. ಟಿ ಆರ್ ಪಿ ಒಂದೇ ಮುಖ್ಯ ಅಲ್ಲ, ಅಥವಾ ಜನರಿಗೆ ಕಂಟೆಂಟ್ ಅಥವಾ ಮನೋರಂಜನೆ ಒಂದೇ ಮುಖ್ಯವಾದ ವಿಷಯ. ಈ ರೀತಿಯಾದಂತಹ ಬದಲಾವಣೆಗಳಾದಾಗ ಸಮಾಜನೂ ಬದಲಾವಣೆ ಆಗುತ್ತೆ. ಮತ್ತೆ ನಮ್ಮ ಕಿಚ್ಚ ಸುದೀಪ್ ಅವರಿಗೂ ಅದೊಂದು ಹೆಮ್ಮೆಯ ಗರಿಮೆ ಅಂತಾನೆ ಹೇಳ್ಬೋದು. ಈ ರೀತಿಯ ಒಂದಿಷ್ಟು ಬದಲಾವಣೆಗಳಾದಾಗ ಆ, ಒಬ್ಬ ಒಳ್ಳೆ ನಟ ಸಮಾಜಕ್ಕೆ ಏನಾದ್ರೂ ಕಾಂಟ್ರಿಬ್ಯೂಷನ್ ಕೊಟ್ರೆ ಈ ರೀತಿನೂ ಕೊಡ್ಬೋದಾ, ಸಾಮಾನ್ಯ ಜನ ಜನಸಾಮಾನ್ಯರಲ್ಲಿ ಕಟ್ಟ ವೀಕ್ಷಣೆ ಮಾಡ್ತಕ್ಕಂಥ ಕಟ್ಟ ಕಡೆ ವ್ಯಕ್ತಿಗೂ ಆ ಮೆಸೇಜ್ ತಲುಪಬೇಕು. ಆಗ ಮಾತ್ರ ಸಮಾಜದಲ್ಲಿ ಒಂದಿಷ್ಟು ಒಳ್ಳೆ ಕಾರ್ಯಗಳ ಆಗ್ತವೆ ಅನ್ನೋದು ನನ್ನ ಉದ್ದೇಶ ಸರ್. ತಪ್ಪಾಗಿದ್ರೆ ವೀಕ್ಷಕರು.
ಇಲ್ಲ ಇಲ್ಲ ಇಲ್ಲ. ಸೂಪರ್ ಸೂಪರ್, ಚೆನ್ನಾಗ್ ಮಾತಾಡಿದ್ರ. ಇವ್ರು ಹೇಳ್ತಾ ಇರೋದು ಒಂದೇ, ಏನಪ್ಪಾ ಅಂದ್ರೆ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಕೆಲವೊಂದು ಮೆಸೇಜ್ ಕೊಡುವಂತ ಟಾಸ್ಕ್ ಗಳನ್ನ ಮಾಡಿದ್ರೆ ಎಲ್ರಿಗೂ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳಿದಾರೆ. ತುಂಬಾ ಚೆನ್ನಾಗ್ ಮಾತಾಡಿದ್ರ.
Thank you.
ನಿಮ್ಮ ಹೆಸರು?
ನಿರಂಜನ್ ಅಂತ.
Thank you so much. ಇದಿಷ್ಟು ನಮ್ಮ ಶಿವಮೊಗ್ಗದ ಜನತೆ ಈ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಆ, ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳ ಬಗ್ಗೆ ಅಚ್ಚುಮೆಚ್ಚಿನ ನೆಚ್ಚಿನ ಮಾತುಗಳು ಹೇಳಿದರೆ ಅವರೆಲ್ಲರಿಗೂ ನನ್ನ Public Talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.